ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಸಬಾ ಹೋಬಳಿಯ ವೈ ಹುಣಸೇನಹಳ್ಳಿ ಗ್ರಾಮದಲ್ಲಿ ಬುಧವಾರ ನಡೆದ ಬಿಜೆಪಿ ಸಂಘಟನಾ ಪರ್ವ ಕಾರ್ಯಕ್ರಮ ಭರ್ಜರಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ನೂತನ ಜಿಲ್ಲಾಧ್ಯಕ್ಷರಾದ ಸೀಕಲ್ ರಾಮಚಂದ್ರ ಗೌಡ ಅವರಿಗೆ ಕಾರ್ಯಕರ್ತರು ಹೂಮಾಲೆ, ಪಟಾಕಿ ಸಿಡಿತ, ಮೆರವಣಿಗೆ ಹಾಗೂ ಹೂವಿನ ಮಳೆಯ ಮೂಲಕ ಅದ್ದೂರಿ ಸ್ವಾಗತ ಕೋರಿದರು. ಗ್ರಾಮದ ಮುಖ್ಯ ರಸ್ತೆಯಿಂದ ವೇದಿಕೆಯವರೆಗೂ ಬಾವುಟ ಹಿಡಿದು ಪಾದಯಾತ್ರೆ ಮೂಲಕ ಮುಖಂಡರನ್ನು ಕರೆತರಲಾಯಿತು. ಗ್ರಾಮಸ್ಥರು, ಮಹಿಳೆಯರು, ಯುವಕರು ಮತ್ತು ಹಿರಿಯರು ಭಾರೀ ಸಂಖ್ಯೆಯಲ್ಲಿ ಪಾಲ್ಗೊಂಡು ಸಂಘಟನಾ ಶಕ್ತಿಯನ್ನು ಪ್ರದರ್ಶಿಸಿದರು. ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸ್ಥಳೀಯ ಮುಖಂಡರು ಹಾಗೂ ಕಾರ್ಯಕರ್ತರು ಬಿಜೆಪಿ ಸಂಘಟನೆಯ ಬೇರನ್ನು ಹಳ್ಳಿ ಮಟ್ಟದಲ್ಲೇ ಬಲಪಡಿಸುವ ಸಂಕಲ್ಪ ವ್ಯಕ್ತಪಡಿಸಿದರು. ಸಂಘಟನಾ ಪರ್ವದಲ್ಲಿ ಮಾತನಾಡಿದ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರ ಗೌಡರವರು, ಶಿಡ್ಲಘಟ್ಟ ಕ್ಷೇತ್ರದಿಂದ ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ಹೆಮ್ಮೆ ಮತ್ತು ಹೊಣೆಗಾರಿಕೆಯ ಸಂಗತಿಯಾಗಿದೆ ಎಂದು ತಿಳಿಸಿದರು. ಈಗಾಗಲೇ ಚಿಲ್ಕನೇರ್ಪು, ಕೆಂಚಾರ್ಲಹಳ್ಳಿ, ದಿಬ್ಬೂರಹಳ್ಳಿ, ಬಶೆಟ್ಟಹಳ್ಳಿ, ಸಾದಲಿ ಹೋಬಳಿಗಳಲ್ಲಿ ಸಂಘಟನಾ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆದಿರುವುದನ್ನು ಅವರು ಉಲ್ಲೇಖಿಸಿದರು. ಬೂತ್ ಮಟ್ಟದ ಸಂಘಟನೆಯ ಬಲವರ್ಧನೆ, ಕಾರ್ಯಕರ್ತರ ಏಕತೆ ಮತ್ತು ಪಕ್ಷದ ಚಟುವಟಿಕೆಗಳಲ್ಲಿ ಎಲ್ಲರ ಸಹಭಾಗಿತ್ವ ಅಗತ್ಯವಿದೆ ಎಂದು ಅವರು ಕರೆ ನೀಡಿದರು. ರಾಷ್ಟ್ರ ಭದ್ರತೆಯ ಕುರಿತಾಗಿ ಮಾತನಾಡಿದ ಅವರು, ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ನಡೆದ ಆಪರೇಷನ್ ಸಿಂಧೂರ ಕಾರ್ಯಚಟುವಟಿಕೆಯನ್ನು ನೆನಪಿಸಿದರು. ಹೆಣ್ಣು ಮಕ್ಕಳ ಸಿಂಧೂರ ಕಿತ್ತವರ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ ಅವರು, ಕಾಂಗ್ರೆಸ್ ತಾತ್ಸಾರವಿಟ್ಟ ಕಾರಣ ಪ್ರಶ್ನಾರ್ಹವಾಗಿದೆ ಎಂದು ಹೇಳಿದರು. ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಅವರು ಬಿಜೆಪಿ ಆಡಳಿತದಲ್ಲಿದ್ದಾಗ ಹಲವು ಅಭಿವೃದ್ಧಿ ಯೋಜನೆಗಳಾದ ಅಂಡರ್ ಗ್ರೌಂಡ್ ಡ್ರೈನೇಜ್, ಕುಡಿಯುವ ನೀರಿನ ಯೋಜನೆ, ಆಸ್ಪತ್ರೆಗಳ ಸುಧಾರಣೆ, ಬೋರ್ವೆಲ್ ನೀರಿನ ಪೂರೈಕೆ, ಈಶಾ ಫೌಂಡೇಶನ್, ಪ್ರವಾಸೋದ್ಯಮ, ಎಚ್ಎನ್ ವ್ಯಾಲಿ ಯೋಜನೆಗಳ ಕುರಿತು ವಿವರಿಸಿದರು. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿಗಳ ಕುರಿತಂತೆ ಟೀಕಾಪೂರ್ವಕವಾಗಿ ಮಾತನಾಡಿದ ಅವರು, ಉಚಿತ ವಿದ್ಯುತ್, ಬಸ್ ಪ್ರಯಾಣ, ಮಹಿಳಾ ಧನಸಹಾಯ, ಅಕ್ಕಿ ವಿತರಣೆ ಎಲ್ಲವೂ ಜನತೆಯನ್ನು ಮೋಸಗೊಳಿಸುವ ಕಾರ್ಯಕ್ರಮಗಳಾಗಿ ಪರಿಗಣಿಸಲ್ಪಟ್ಟಿದೆ ಎಂದು ಹೇಳಿದರು. ರೈತರಿಗೆ ರಸಗೊಬ್ಬರದ ಕೊರತೆಯ ವಿಷಯದಲ್ಲೂ ರಾಜ್ಯ ಸರ್ಕಾರದ ವೈಫಲ್ಯ ಎಂದು ಆರೋಪಿಸಿದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ ಅವರು ಮಾತನಾಡಿ, ಶಿಡ್ಲಘಟ್ಟದ ಬಿಜೆಪಿ ಶಕ್ತಿ ಮತ್ತು ಬೂತ್ ಮಟ್ಟದ ಸಂಘಟನೆಯ ಅಗತ್ಯತೆಯನ್ನು ವಿಸ್ತೃತವಾಗಿ ವಿವರಿಸಿದರು. ಪ್ರತಿಯೊಬ್ಬ ಕಾರ್ಯಕರ್ತನು ಭವಿಷ್ಯದ ನಾಯಕನಾಗಬಲ್ಲನೆಂಬ ನಂಬಿಕೆಯನ್ನು ವ್ಯಕ್ತಪಡಿಸಿದ ಅವರು, ಪ್ರತಿಯೊಂದು ಹೋಬಳಿಯ 243 ಬೂತ್ಗಳಲ್ಲಿ ಸಂಘಟನಾ ಬಲವರ್ಧನೆಗೆ ಯೋಜನೆ ರೂಪಿಸಲಾಗಿದೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕಸಬಾ ಹೋಬಳಿ ವ್ಯಾಪ್ತಿಯ ವಿವಿಧ ಗ್ರಾಮಗಳ ಮುಖಂಡರು ಮತ್ತು ಕಾರ್ಯಕರ್ತರು ನೂತನ ಬಿಜೆಪಿ ಅಧ್ಯಕ್ಷ ಸೀಕಲ್ ರಾಮಚಂದ್ರ ಗೌಡರವರಿಗೆ ಶಾಲು ಹೊದಿಸಿ, ಹೂಮಾಲೆ ಹಾಕಿ ಅಭಿನಂದಿಸಿದರು. ಶಿಡ್ಲಘಟ್ಟ ತಾಲೂಕಿನಲ್ಲಿ ನಡೆದ ಈ ಸಂಘಟನಾ ಪರ್ವ ಕಾರ್ಯಕ್ರಮ ಕಾರ್ಯಕರ್ತರಲ್ಲಿ ಹೊಸ ಚೈತನ್ಯ ತುಂಬಿದಂತಾಯಿತು. ಸಮಾವೇಶದಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ, ನಿಕಟಪೂರ್ವ ಅಧ್ಯಕ್ಷ ಸುರೇಂದ್ರಗೌಡ, ನಗರ ಮಂಡಲ ಅಧ್ಯಕ್ಷ ನರೇಶ್ ಸೇರಿದಂತೆ ಪಕ್ಷದ ಹಲವಾರು ಮುಖಂಡರು, ಕಾರ್ಯಕರ್ತರು, ಸ್ಥಳೀಯ ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ಹಾಗೂ ನಮ್ಮ ಪಿಟ್ ಮೇಲೆ ಕುಂದಲಗುರ್ಕಿ ಗ್ರಾಮ ಪಂಚಾಯತಿ ವತಿಯಿಂದ ಅಣ್ಣನಿಗೆ ಸನ್ಮಾನ ಕಾರ್ಯಕ್ರಮ.
ಎಲ್ಲರೂ ಕೂಡ ಬರಬೇಕು.
ಇವತ್ತು ಯಾರು ಮಾತಾಡ್ತಾರೆ, ನಾವು ಕಾಂಗ್ರೆಸ್ ಬಗ್ಗೆ ಯಾಕೆ ಮಾತಾಡ್ತೀನಿ ಅಂತ ಹೇಳಿದ್ರೆ, ಹೆಣ್ಮಕ್ಳನ್ನ ಸಿಂಧೂರ ಕಿತ್ಕೊಂಡು ಹೊಡೆದ್ರು. ಆ ಕೆಲಸ ಯಾಕೆ ಮಾಡಿದ್ರು? ಯಾರು ಮಾಡಿಸಿದ್ದು? ಬೆಂಬಲ ಕೊಟ್ಟವ್ರು ಯಾರು ಅವ್ರಿಗೆಲ್ಲ? ಇಷ್ಟು ದಿವಸ 94 ಬಾರಿ ಬಾಂಬ್ಗಳಾಕಿ 8,000 ಜನ ಸಾಯಿಸಿದ್ರು. ಅವತ್ತೇ ಅವರು ದೊಡ್ಡ ನಿರ್ಧಾರ ಮಾಡಿ ದಿಟ್ಟವಾಗಿ ಹೊಡೆದಿದ್ದಿದ್ರೆ ಇದು ಇವತ್ತು ನಡೀತಾ ಇರಲಿಲ್ಲ. ಇವತ್ತು ಮೋದಿಜಿಯವರು ಚಳಿ ಬಿಡಿಸಿದ್ದಾರೆ. ಈ ಮುಂದಿನ ದಿನಗಳಲ್ಲಿ ಈ ಥರ ಆಗ್ತಕ್ಕಂಥ ಅಧಿಕಾರ ಯಾವುದೇ ಘಟನೆ ಆಗ್ದಂಗೆ ಮೋದಿಜಿಯವರು ಗಟ್ಟಿಯಾಗಿ ನಿಂತಿದ್ದಾರೆ ನಮ್ಮೊಟ್ಟಿಗೆ ಎಲ್ಲರೂ. ಅದ್ರ ಜೊತೆಗೆ ಇವತ್ತು ಕರ್ನಾಟಕದಲ್ಲಿ ಕೂಡ ಏನು ಕಾಂಗ್ರೆಸ್ಸಲ್ಲಿ ಸರ್ಕಾರ ಬರಬೇಕಾದ್ರೆ ಗ್ಯಾರಂಟಿಗಳು ಕೊಟ್ಟರು. ತಮಗೆಲ್ಲ ಗೊತ್ತಿದೆ, 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡಾದ್ಮೇಲೆ ಬಸ್ ಫ್ರೀ ಅಂದರು, ಎಲ್ರಿಗೂ ಫ್ರೀ ಅಂದರು. ಯಾವ ಬಸ್ಸು? ಡಕೋಟಾ ಫ್ರೀ ಅಂದ, ಡಕೋಟಾ ಇರಲಿಲ್ಲ ಅವತ್ತು. ಇವತ್ತು ಸುಮಾರು ಧರ್ಮಸ್ಥಳಕ್ಕೆ ಹೋಗ್ತಕ್ಕಂಥ ಹೆಣ್ಮಕ್ಳು ಇಳಿ ಬಸ್ಸುಗಳು ತಳ್ಳೋದು ನೋಡಿದ್ರೆ ತಾವೆಲ್ಲ, ಯಾಕಂದ್ರೆ ಅದು ದೂರ ಹೋಗಲ್ಲ ಬಸ್. ಆ ಬಸ್ಸಲ್ಲಿ ಮಾತ್ರನೇ ಫ್ರೀ, ಎಲ್ಲ ಬಸ್ ಫ್ರೀ ಕೊಟ್ಟಿಲ್ಲ ಅವರು. ಕರೆಂಟು 200 ಯೂನಿಟ್ ಅಂತ ಹೇಳಿದ್ರು, ಎಲ್ರಿಗೂ 200 ಯೂನಿಟ್ ಕೊಟ್ರಾ? ಮತ್ತೆ ಆ ಕಂಡೀಷನ್ಸ್ ಹಾಕಿದ್ರು ಅಪ್ಲೈ. ಯಾರು 50 ಯೂನಿಟ್ ಇತ್ತು, 50 ಯೂನಿಟ್ ಕೆಳಗಡೆ ಇರಬೇಕು, 55 ಯೂನಿಟ್ ಅಂತ ಹೇಳಿದ್ರೆ ಅದು ಕೊಡಲ್ಲ. 200 ಯೂನಿಟ್ ಅಂದ್ರೆ 200 ಯೂನಿಟ್ವರೆಗೂ ಕೊಡಬೇಕಲ್ಲ, ಅದನ್ನೂ ಕೊಟ್ಟಿಲ್ಲ. 2,000 ರೂಪಾಯಿ ಅಂತ ತಿಂಗಳು ತಿಂಗಳಿಗೆ ಬರ್ತಾ ಇದೆಯಾ? ತಿಂಗಳು ತಿಂಗಳು ಸಂಬಳ ಬರೋ ಥರ ಹಾಕ್ಬೇಕಲ್ಲ, ಅದು ಬರ್ತಾ ಇಲ್ಲ. ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ರು, 5 kg ಇವತ್ತು ನಮ್ಮ ಪ್ರೈಮ್ ಮಿನಿಸ್ಟರ್ ಕೊಡ್ತಾ ಇರ್ತಕ್ಕಂಥದ್ದು 10 kg ಕೊಡ್ತಾ ಇದ್ರು ಕೋವಿಡ್ ಟೈಮಲ್ಲಿ, ಅದಾದ್ಮೇಲೆ ನಿಲ್ಲಿಸಿದ್ದಾರೆ. 5 kg ಕೊಡ್ತಾ ಇದ್ರು, ಅದ್ರ ಜೊತೆಗೆ ಇವ್ರು 10 kg ಅಂದ್ರೆ 15 kg ಕೊಡಬೇಕು, ಅದು ಕೊಡ್ತಾ ಇದ್ರಾ? ಅದು ಕೊಡ್ತಾ ಇಲ್ಲ. ನೆನ್ನೆ ಒಂದು ಮಾತಾಡ್ತಾ ಇದ್ದೆ ಅಣ್ಣ ಹತ್ರ, ಇಲ್ಲಿ ಬಂದು ಮಂಜುನಾಥ್ ಗೌಡ ಹತ್ರ ಮಾತಾಡ್ತಾ ಇದ್ರೆ ಅಕ್ಕಿ ತೋರಿಸೋದು ನನಗೆ, ಅವ್ರ ನಾಯಿ ಕೂಡ ತಿನ್ನಲ್ಲ ಅಕ್ಕಿನ. ಆ ಥರ ಅದಕ್ಕೆ ಏನು ಮಾಡ್ತಾರೆ, ಮೊಟ್ಟೆ ಗಿಟ್ಟೆ ಬೇಯಿಸ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು ಹಾಕೋದು. ಈ ಥರತಕ್ಕಂಥ ಗ್ಯಾರಂಟಿ ಕೊಟ್ಟಿರ್ತಕ್ಕಂಥದ್ದು. ಅದ್ರ ಜೊತೆಗೆ ಯೂತ್ಸ್ಗೆ ಎಲ್ಲರಿಗೂ 2,000 3,000 ಕೊಡ್ತೀವಂತ ಅದು ಬರ್ತಾ ಇಲ್ಲ. ತಮಗೆಲ್ಲ ಗೊತ್ತಿರಲಿ, ಈಗ ರಸಗೊಬ್ಬರದ್ದು ನಮಗೆ ರೈತರಿಗೆ ಎಲ್ಲ ಕಡೆ ಇವತ್ತು ಎಷ್ಟು ತೊಂದರೆ ಆಗಿದೆ ಅಂತ. ರಸಗೊಬ್ಬರ ಬಂದು 1,500 ರೂಪಾಯಿ ಯೂರಿಯಾ ಕೇಂದ್ರದಿಂದ ಸಬ್ಸಿಡಿ ಕೊಟ್ಟು ನಮಗೆಲ್ಲ ಬರೀ 280 ರೂಪಾಯಿ ಕೊಡ್ತಾ ಇದ್ದಾರೆ. 2 ಲಕ್ಷ ಕೋಟಿಗಿನ್ನ ಅಧಿಕ ಸಬ್ಸಿಡಿ ಕೊಡ್ತಿರ್ತಕ್ಕಂಥದ್ದು ನರೇಂದ್ರ ಮೋದಿಯವರು. ಅದೆಲ್ಲೂ ಪ್ರಚಾರ ಇಲ್ಲ. ಅದು ಫ್ರೀ ಅಲ್ವಾ? ಫ್ರೀ ಅಂತ ನರೇಂದ್ರ ಮೋದಿ ಇವತ್ತುವರೆಗೆ ಎಲ್ಲೂ ಹೇಳಿಲ್ಲ. ಯಾರಿಗಾದ್ರೂ ಫ್ರೀ ಅಂತ ಮಾತಾಡಿದಾರ ಅವರು? ಮಾಡಿರೋ ಕೆಲಸ ಹೇಳಿದ್ದಾರಾ? 2 ಲಕ್ಷ ಕೋಟಿ ಸಬ್ಸಿಡಿ ಕೊಟ್ಟಿರ್ತಕ್ಕಂಥದ್ದು ಯೂರಿಯಾ. ಯೂರಿಯಾ ಎಷ್ಟು ಬೇಕಾದ್ರೂ ಕೊಡ್ತಕ್ಕಂಥದ್ದು, ಇಲ್ಲಿರ್ತಕ್ಕಂಥವ್ರು ಮಾತಾಡಬೇಕು, ತರಬೇಕು, ರೈತರಿಗೆ ಸಕಾಲಕ್ಕೆ ಕೊಡಬೇಕು. ಆ ಕೆಲಸ ಮಾಡಿಲ್ಲ. ಇವತ್ತು ಯೂರಿಯಾದಿಂದ ಗೊಬ್ಬರದಿಂದ ಸಾಕಷ್ಟು ಪ್ರಾಬ್ಲಮ್ ಆಗಿ ರೈತರಿಗೆ ತೊಂದರೆ ಆಗಿರ್ತಕ್ಕಂಥದ್ದು ಇವತ್ತಿನ ಗಲಾಟೆ ನೋಡ್ತೀವಿ, ತಾವೆಲ್ಲ ನೋಡಿದಿರ. ಅದೇ ನಿಟ್ಟಿನಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಸುಧಾಕರ್ ಅವರು ಕಾಂಗ್ರೆಸ್ಸಿಂದ BJPಗೆ ಬಂದು ಮಂತ್ರಿ ಆದರು. 3 ವರ್ಷದಲ್ಲಿ ಕಾಂಗ್ರೆಸ್ಸಲ್ಲಿ ಸುಮಾರು ಅಷ್ಟು 10-12 ವರ್ಷ ಅವರು MLA ಆಗಿದ್ದು ಅವ್ರಿಗೇನು ಸ್ಥಾನಮಾನ ಸಿಕ್ಕಿರಲಿಲ್ಲ. BJPಗೆ ಬಂದರು, ಮಂತ್ರಿ ಆದರು, ಒಳ್ಳೆ ಮಂತ್ರಿಗರು ಕೊಟ್ಟರು ಅವ್ರಿಗೆ, ಜಿಲ್ಲಾ ಉಸ್ತುವಾರಿ ಆದರು. ಅಲ್ಲಿರ್ತಕ್ಕಂಥ ಚಿಕ್ಕಬಳ್ಳಾಪುರಲ್ಲಿ ಹಾಸ್ಪಿಟಲ್ ತಂದರು, ಆ ಮೆಡಿಕಲ್ ಕಾಲೇಜಲ್ಲಿ ದೊಡ್ಡ ಮಟ್ಟಕ್ಕೆ ಇವತ್ತು ಕನಕಪುರ ಇದ್ದಿದ್ದನ್ನ ಎತ್ಕೊಂಡ್ಬಂದು ಬೆಂಗಳೂರು, ಇಲ್ಲಿ ನಮಗೆ ಚಿಕ್ಕಬಳ್ಳಾಪುರ ತಗೊಂಡ್ಬಂದ್ರು. ಆ ಈಶಾ ಫೌಂಡೇಶನ್ ಬಂದಾದ್ಮೇಲೆ ಸಾಕಷ್ಟು ಭಕ್ತಾದಿಗಳು ಹೋಗ್ತಕ್ಕಂಥ ಕೆಲಸ ನಡೀತಾ ಇದೆ. ರೋಡಿನ ಕೆಲಸ ಮಾಡಿದ್ರು, HN valley ನೀರನ್ನ ಎಲ್ಲ ಕೆರೆಗಳಿಗೆ ತುಂಬಿಸಿದ್ರು. ಅವರು ಹೇಳ್ತಾರೆ ಅವತ್ತು ಮೂರನೇ ಘಟಕ, ಮೂರನೇ ಹಂತದ ಶುದ್ಧೀಕರಣ ಮಾಡಬೇಕು ಅಂತ. ಅವರು ಅಷ್ಟೊತ್ತಿಗೆ ಸರ್ಕಾರ ಹೋಯ್ತು, ಕಾಂಗ್ರೆಸ್ ಸರ್ಕಾರ ಬಂತು, ಅದು ಮೂರನೇ ಹಂತದ ಶುದ್ಧೀಕರಣ ಘಟಕ ಆಗಿಲ್ಲ. ಆದರೂ ನೀರು ಕೂಡ ಕೆಲವರು ತುಂಬಿಸ್ತಾ ಇಲ್ಲ. ನಮ್ಮ ಶಿಡ್ಲಘಟ್ಟ ಅಮ್ಮನಕೆರೆ ತುಂಬಿಸಿದ್ರೆ ಶಿಡ್ಲಘಟ್ಟ ನಗರಕ್ಕೆ ಆ ಬೋರ್ವೆಲ್ಗಳಾದ್ರೂ ಸ್ವಲ್ಪ ನೀರು ಬರೋದು, ಆ ನೀರು ಕೂಡ ತುಂಬಿಸ್ತಾ ಇಲ್ಲ. ಈ ಸಾಕಷ್ಟು ಏನು ಇವತ್ತು ಅಭಿವೃದ್ಧಿ ಕಾರ್ಯಕ್ರಮಗಳೇನು ಡಾಕ್ಟರ್ ಸುಧಾಕರ್ ಅವರು ಮಾಡಿದರು, ಅದ್ರ ಜೊತೆಗೆ ಏನು ಬಿಜೆಪಿಲಿ ಇವತ್ತೊಂದು ಮುಂದಿನ ದಿನಗಳಲ್ಲಿ, ಇವತ್ತು ಆಲ್ರೆಡಿ ಕಾಂಗ್ರೆಸ್ ಮಲಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಬಿಜೆಪಿ ಬರ್ತಕ್ಕಂಥದ್ದು ಕಡಾಖಂಡಿತವಾಗಿದೆ. ತಾವೆಲ್ಲ ನಮ್ಮ ಶಿಡ್ಲಘಟ್ಟ ಉಳಿಬೇಕು, ಶಿಡ್ಲಘಟ್ಟ ಜೊತೆಗೆ ನಮ್ಮ ಎಲ್ಲ ದೇಶದ ಜೊತೆಗೆ ನಾವು ಕೂಡ ಇಲ್ಲಿಂದ ಅಭಿವೃದ್ಧಿ ನೋಡ್ಬೇಕಂತ ಹೇಳಿದ್ರೆ ದೇಶದಲ್ಲಂತೂ ಇವತ್ತು ಮೋದಿಜಿ ಇದ್ದಾರೆ, ಕರ್ನಾಟಕದಲ್ಲಿ ಇವತ್ತು ಗ್ಯಾರಂಟಿ ಬಿಜೆಪಿ ಬರುತ್ತೆ ನೆಕ್ಸ್ಟ್ ಎಲೆಕ್ಷನಲ್ಲಿ. ನಾವು ಕೂಡ ಕೈ ಜೋಡಿಸ್ಕೊಂಡು ನೀವೆಲ್ಲ ಕೈ ಜೋಡಿಸಿ ಇಲ್ಲಿ ಬಿಜೆಪಿ ಬಾವುಟ ಹಿಡಿದ್ರೆ ಶಿಡ್ಲಘಟ್ಟ ಅಭಿವೃದ್ಧಿ ಕಾರ್ಯಕ್ರಮಗಳು ಯಾವ ಥರ ಅಂತ ಹೇಳಿದ್ರೆ, ನಮ್ಮ ಏರ್ಪೋರ್ಟ್ಗೆ ಬೆಂಗಳೂರಿಗೆ 30 ನಿಮಿಷ ಇದ್ದೀವಿ. ಆದರೆ ಬೆಂಗಳೂರಲ್ಲಿ ಹೋಗಿ ಸಾಕಷ್ಟು ಮನೆಗಳು ಬಾಡಿಗೆ ಕಟ್ಕೊಂಡು ಕೆಲಸ ಮಾಡ್ಕೊಂಡು ಕೂಲಿ ಕಾರ್ಮಿಕರು ಮಾಡ್ತಾ ಇದ್ದಾರೆ. ನಾವು ಶಿಡ್ಲಘಟ್ಟದಲ್ಲೇ ಇದ್ಕೊಂಡು ನಾವು ಅಲ್ಲಿ ಕೆಲಸ ಮಾಡ್ಕೊಂಡು ವಾಪಸ್ ಬರ್ಬೋದು. ಸಾಕಷ್ಟು ಕೈಗಾರಿಕೆಗಳು ಬರ್ತಾ ಇರ್ತಕ್ಕಂಥ ಹತ್ತಿರ ಇದೆ. ಈ ಒಂದು ಅಭಿವೃದ್ಧಿಗಳ ಕಾರ್ಯಕ್ರಮಗಳಿಗೆ ಆಗಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಶಿಡ್ಲಘಟ್ಟ ಜನ ನೆಮ್ಮದಿಯಾಗಿರ್ಬೇಕಂತ ಹೇಳಿದ್ರೆ ಬಿಜೆಪಿ ಪಕ್ಷನ ಗೆಲ್ಲಿಸ್ಬೇಕು, ಬಿಜೆಪಿಯ ಬಾವುಟ ಏರಿಸ್ಬೇಕಂತೇಳಿ ತಾವೆಲ್ಲ ಏನು ಇವತ್ತು ನಮ್ಮ ಕಸಬಾ ಒಂದು ಹೋಬಳಿಯಲ್ಲಿ ಬಂದಿರತಕ್ಕಂಥ ಎಲ್ಲ ಲೀಡರ್ ಬಂದಿದ್ದಾರೆ. ಇವತ್ತು ತಮಗೆ ಕಳಕಳಿ ಮಳವಿ ನಮ್ಮ ಬೂತ್ ಮಟ್ಟದಲ್ಲಿ ಏನಾದರೂ ಕೆಲಸಗಳು ಇರ್ತಕ್ಕಂಥ ಕೆಲಸಗಳಿಗೆ ಹಗಲು ರಾತ್ರಿ ನಾವು ನಿಮ್ಮ ಜೊತೆ ಬರ್ತೀವಿ, ಬೂತ್ ಮಟ್ಟದಲ್ಲಿ ಪಕ್ಷ ಕಟ್ಟೋಣ, ಮುಂದಿನ ದಿನಗಳಲ್ಲಿ ಜೈಬಾರಿ ಏಳ್ಸೋಣ ಬಿಜೆಪಿಗೆ ಅಂತೇಳಿ ತಾವೆಲ್ಲ ಬಂದಿದ್ದೀರಾ. ತಾವು ಬಂದು ನನಗೊಂದು ಅವಕಾಶ ಕೊಟ್ಟು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡು ನಮ್ಮ ತಾವೆಲ್ಲ ಏನು ನಾನು ಮೆಂಬರ್ಶಿಪ್ ಮಾಡುವಾಗ ಊರೂರಿಗೆ ಬಂದಾವಾಗ ತಾವೆಲ್ಲ ಎಲ್ಲರೂ ಬೆಂಬಲ ಕೊಟ್ಟು ಬೆಂಬಲ ತೋರಿಸಿದ್ದು ನೋಡಿ, ಇದು ನಮ್ಮ 56,000 ಮಾಡಿದ್ವಿ. ಅದನ್ನು ನೋಡಿ ನಮ್ಮ ರಾಜ್ಯ ನಾಯಕರು, ರಾಷ್ಟ್ರ ನಾಯಕರು ಒಂದು ಅವಕಾಶ ಕೊಟ್ಟಿದ್ದಾರೆ. ತಮ್ಮೆಲ್ಲರ ಏನು ಆಶೀರ್ವಾದದೊಂದಿಗೆ ನಾನು ಇವತ್ತು ಜಿಲ್ಲಾಧ್ಯಕ್ಷ ಆಗಿದ್ದೀನಿ. ಮುಂದಿನ ದಿನಗಳಲ್ಲಿ ದೊಡ್ಡ ಕೆಲಸ ಮಾಡೋ ಜೊತೆ ಸೇರಿ ಕೆಲಸ ಮಾಡಿ ವೇದಿಕೆಗೂ ಹಾಗೂ ಮಾಧ್ಯಮ ಮಿತ್ರರಿಗೂ ಬಂದಿರತಕ್ಕಂಥ ನಮ್ಮೆಲ್ಲ ನಾಯಕರಿಗೂ ಲೀಡರ್ಗಳಿಗೂ ಇರ್ತಕ್ಕಂಥ ಬಂದ ಎಲ್ಲ ನಮ್ಮ ಮತದಾರರಿಗೂ ಅಭಿನಂದನೆ ಹೇಳ್ತೀನಿ. ನಮಸ್ಕಾರ.
ಭಾರತೀಯ ಜನತಾ ಪಕ್ಷದ ಸಂಘಟನಾ ಪರ್ವ ಹಾಗೂ ನಮ್ಮ ನೂತನ ಜಿಲ್ಲಾಧ್ಯಕ್ಷರಿಗೆ ಅಭಿನಂದನಾ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನಾಗಿರ್ತಕ್ಕಂಥ ಇದುವರೆಗೂ ನಮ್ಮ ಶಿಡ್ಲಘಟ್ಟ ಇತಿಹಾಸವನ್ನ ಭಾರತೀಯ ಜನತಾ ಪಕ್ಷ ಯಾವ ರೀತಿ ಈ ತಾಲೂಕಿನಲ್ಲಿ ಸಫಲವಾಗಲು ಕಾರಣವಾಗಲಿಲ್ಲ, ಎಲ್ಲ ರೀತಿಯಲ್ಲೂ ಕೂಡ ಚುನಾವಣೆ ಸಂದರ್ಭದಲ್ಲಿ ಬರ್ತಾರೆ ಮತ್ತು ಚುನಾವಣೆ ಮಾದ ನಂತರ ಹೊರಟೋಗ್ತಾರೆ ಅಂತೇಳಿ ಹಲವಾರು ಜನ ತಮ್ಮ ಅನಿಸಿಕೆಗಳನ್ನ ಹೇಳ್ಕೊಟ್ರು.
ನಿನ್ನೆ ತಾನೇ ನಾವೊಂದು ಈ ಕೊತ್ನೂರು ಗ್ರಾಮ ಒಂದು ಸಣ್ಣ ಸಭೆ ಮಾಡಿದಾಗ ಈಗ ತಾನೇ ನಮ್ಮ ಸುಜಾತಕ್ಕನವರು, ಮಾಜಿ ಜಿಲ್ಲಾ ಉಪಾಧ್ಯಕ್ಷರಾದ ಸುಜಾತಕ್ಕನವರು ಹೇಳಿದ್ರು, ನಾವು ಸುಮಾರು 15-20 ವರ್ಷದಿಂದ ಭಾರತೀಯ ಜನತಾ ಪಕ್ಷ ಕೆಲಸ ಮಾಡ್ತಾ ಇದ್ವಿ. ನಾವು ಹೋಗ್ಬೇಕಾದ್ರೆ ಜನ ನೋಡಿ ನಮ್ಗೆ ನಗ್ತಾ ಇದ್ರು. ನಾವು 5 ಜನ ಆಗ್ಬೋದು, 10 ಜನ, ಅಷ್ಟೇ ಜನ ಹೋಗ್ತಾ ಇದ್ವಿ. ನಮ್ಗೆ ಆ ಶಕ್ತಿನೇ ಇರಲಿಲ್ಲ, ಯಾರೂ ಪಕ್ಷಕ್ಕೆ ಬರಲಿಲ್ಲ ಅಂತ ಹೇಳಿದ್ರು. ಆದರೆ ಈಗ ನಮ್ಮ ಭಾರತೀಯ ಜನತಾ ಪಕ್ಷ ಅತ್ಯಂತ ಒಂದು ನೆಲೆ ಇದೆ, ಶಕ್ತಿ ಇದೆ, ನಾಯಕತ್ವ ಇದೆ. ಇದಕ್ಕೆಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ರಾಷ್ಟ್ರದ ಸರ್ವೋಚ್ಚ ನಾಯಕರಂತ ಪ್ರಧಾನಮಂತ್ರಿ ಮೋದಿಯವರಿದ್ದಾರೆ. ಆ ಮೋದಿಯವರ ಮಾರ್ಗದರ್ಶನ, ಮೋದಿಯವರ ಜನಪ್ರಿಯತೆ, ಮೋದಿಯವರ ರಾಷ್ಟ್ರಪ್ರೇಮ. ಮೋದಿಯವರು ಹೇಳ್ತಾ ಇದ್ರು, ಈ ರಾಷ್ಟ್ರದಲ್ಲಿ ಪಕ್ಷಗಳು ಅಥವಾ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಬೇಕಾದ್ರೆ ಈ ರಾಷ್ಟ್ರದಲ್ಲಿ ನಾವು ಪ್ರತಿ ಗ್ರಾಮ ಪಂಚಾಯತಿಯಿಂದ ಹಿಡಿದು ರಾಷ್ಟ್ರವರೆಗೂ 4 ಸಮುದಾಯಗಳನ್ನು ನಾವು 4 ವಿಭಾಗಗಳಲ್ಲಿ ಅವರು ಘೋಷಣೆ ಮಾಡಿದ್ರು. ಒಂದು ಯುವ ಶಕ್ತಿ, ಒಂದು ಮಹಿಳಾ ಶಕ್ತಿ, ಒಂದು ರೈತ ಶಕ್ತಿ, ಒಂದು ಕಾರ್ಮಿಕ ಶಕ್ತಿ ಅಂತೇಳಿ. ಈ ಎಲ್ಲ ವರ್ಗಗಳು ಒಟ್ಟಾಗಿ ಕೆಲಸ ಮಾಡಿದ್ರೆ ಖಂಡಿತ ನಾವು ಯಾವುದೇ ಗುರಿಯನ್ನು ಮುಟ್ಟಲು ಸಾಧ್ಯವಾಗ್ತದೆ ನರೇಂದ್ರ ಮೋದಿ ಅವರು ಘೋಷಣೆ ಮಾಡಿದ್ರು. ಆ ನರೇಂದ್ರ ಈ ರಾಷ್ಟ್ರದ ಪ್ರಪ್ರಥಮ ಪ್ರಧಾನಮಂತ್ರಿ ಆದಾಗ ಭಾರತೀಯ ಜನತಾ ಪಕ್ಷದಲ್ಲಿ ಅವರು ಕೊಟ್ಟಂತ ಕೊಡುಗೆಗಳು ನಮ್ಮೆಲ್ಲರೂ ಕೂಡ ಮನವರಿಕೆ ಆಗಿದೆ. ಅವರ ಯೋಜನೆಗಳನ್ನು ಮನೆ ಮನೆ ಕೂಡ ತಲುಪಿದ್ದೇವೆ. ಅವರು ಕೊಟ್ಟಂತ ಜನಪರ ಯೋಜನೆಗಳು, ಜನ್ಧನ್ ಯೋಜನೆ ಇರ್ಬೋದು, ಕಿಸಾನ್ ಸನ್ಮಾನ್ ಇರ್ಬೋದು, ಮಹಿಳೆಯರಿಗೆ ಉಜ್ವಲ್ ಯೋಜನೆ ಇರ್ಬೋದು, ಬೀದಿ ಬದಿಯವರಿಗೆ ಸನ್ಮಾನ್ ಯೋಜನೆ ಇರ್ಬೋದು, ಆಯುಷ್ಮಾನ್ ಭಾರತ್ ಇರ್ಬೋದು, ಆಮೇಲೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಇರ್ಬೋದು, ಹಲವಾರು ಯೋಜನೆಗಳನ್ನ ಪ್ರತಿಯೊಬ್ಬ ಬಡಬಗ್ಗರಿಗೂ ಮುಟ್ಟಬೇಕು, ಕಟ್ಟ ಕಡೆ ವ್ಯಕ್ತಿಗೂ ಮುಟ್ಟಬೇಕಂತೇಳಿ ಹಲವಾರು ಯೋಜನೆಗಳು ತಂದುಕೊಟ್ರು. ಇವೆಲ್ಲವನ್ನು ಕೂಡ ಬಹುತೇಕ ಎಲ್ಲ ನಮ್ಮ ಮುಖಂಡರಿಗೆ, ಕಾರ್ಯಕರ್ತರಿಗೆ ಎಲ್ಲರಿಗೂ ಪರಿಚಯ ಇದೆ. ನಾವು ನಮ್ಮ ಕ್ಷೇತ್ರದಲ್ಲಿ ಇವತ್ತು ಮಾಡಬೇಕಾದ ಕೆಲಸ ಇಷ್ಟೇ. ಇವತ್ತು ನಾವೆಲ್ಲ ಶಕ್ತಿಯುತವಾಗಿ ಬೆಳೆದಿದ್ದೇವೆ, ಶಕ್ತಿಯುತವಾಗಿ ನಮ್ಗೆ ಶಕ್ತಿ ಇದೆ, ಸಂಘಟನಾ ಶಕ್ತಿ ಇದೆ, ನರೇಂದ್ರ ಮೋದಿಯವರ ಮಾರ್ಗದರ್ಶನ ಇದೆ, ರಾಜ್ಯದ ವಿಜಯೇಂದ್ರ ಅವರ ಮಾರ್ಗದರ್ಶನ ಇದೆ, ನಮ್ಮೆಲ್ಲ ಹಿರಿಯರು ನಮ್ಮ ಜಿಲ್ಲೆಯಲ್ಲಿ ಡಾಕ್ಟರ್ ಸುಧಾಕರ್ ಅವರ ಶಕ್ತಿ ಇದೆ. ಅದ್ರ ಜೊತೆಗೆ ವಿಶೇಷವಾಗಿ ಹಿಂದೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡ NDA ಅಭ್ಯರ್ಥಿಗೆ ಬೆಂಬಲ ಕೊಟ್ಟು NDA ಅಭ್ಯರ್ಥಿ ಕೂಡ ನಾವು ಗೆಲ್ಲಿಸಿದ್ದೇವೆ. ಇವೆಲ್ಲ ಶಕ್ತಿಗಳನ್ನು ಕ್ರೋಢೀಕರಿಸಿಕೊಂಡು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಹಲವಾರು ಮುಖಂಡರಾಗಲೇ ಭಾಷಣ ಮಾಡಿದ್ದಾರೆ. ಯಾವ ರೀತಿ ಇವತ್ತು ದೇಶಕ್ಕೆ ಬೇರೆ ಬೇರೆ ಅನ್ಯ ಪಕ್ಷಗಳು ಯಾವ ರೀತಿ ದ್ರೋಹ ಮಾಡಿದ್ದಾವೆ, ನಾಯಕತ್ವಕ್ಕೆ ಯಾವ ರೀತಿ ತೊಂದರೆ ಕೊಟ್ಟಿದ್ದಾರೆ, ಇವತ್ತು ನಮ್ಮ ಹಿಂದೂ ಸನಾತನ ಧರ್ಮಕ್ಕೆ ಯಾವ ರೀತಿ ಧಕ್ಕೆ ಮಾಡಿದ್ದಾರೆ. ಆದರೆ ಇವತ್ತು ನಮ್ಮ ನರೇಂದ್ರ ಮೋದಿಯವರು ಹಿಂದೂ ಸನಾತನ ಧರ್ಮವನ್ನು ಇಡೀ ಪ್ರಪಂಚದ ಮೂಲೆ ಮೂಲೆಯಲ್ಲೂ ಕೂಡ ಹರಡ್ತಾ ಇದ್ದಾರೆ.
500 ವರ್ಷಗಳ ಹಿಂದೆ ಹೋರಾಟ ಮಾಡಿದಂಥ ಇವತ್ತು ರಾಮ ಮಂದಿರವನ್ನು ಕಟ್ಟಿದ ನಮ್ಮ ಮುನ್ರಾಜರು ಅತ್ಯಂತ ಸೊಗಸಾಗಿ ಹೇಳಿದ್ದಾರೆ. ಇವೆಲ್ಲ ವಿಚಾರಗಳನ್ನು ನಾವು ನಮ್ಮ ಪ್ರತಿಯೊಬ್ಬ ಹಿಂದೂವಿಗೆ, ಪ್ರತಿಯೊಬ್ಬ ಮತದಾರರಿಗೆ ಹಳ್ಳಿ ಹಳ್ಳಿಯಲ್ಲೂ ಕೂಡ ನಾವು ಹೋಗಿ ಪ್ರಚಾರ ಮಾಡಬೇಕಾಗ್ತದೆ. ಇವತ್ತು ಈ ಸಂಘಟನೆ ಪರ್ವದಲ್ಲಿ ನಾವು ಮಾಡಬೇಕಾದಷ್ಟೇ, ನಮ್ಮ ಜಿಲ್ಲಾಧ್ಯಕ್ಷರು ಈ ಜಿಲ್ಲೆಯ ಜವಾಬ್ದಾರಿ ಹೊತ್ತಿದ್ದಾರೆ. ಅವರು ಹಿಂದೆ ಚುನಾವಣೆ ಸಂದರ್ಭದಲ್ಲಿ ಬಂದಾಗ ಸಮಯದ ಅಭಾವದಿಂದ ಮಾಡೋಕ್ಕಾಗಲಿಲ್ಲ. ಈಗ ಬಹಳಷ್ಟು ಸಮಯ ಇದೆ. ಪ್ರತಿಯೊಂದು ಪಂಚಾಯತಿನಲ್ಲೂ ಪ್ರತಿಯೊಂದು ಬೂತ್ನಲ್ಲೂ ಯಾರು ವ್ಯಕ್ತಿಗಳು, ಯಾರು ಪಕ್ಷಕ್ಕೆ ನಿಷ್ಠೆ ಆಗಿರ್ತಾರೆ, ಯಾರು ನಾಯಕತ್ವಕ್ಕೆ ನಿಷ್ಠೆ ಆಗಿರ್ತಾರೆ, ಯಾರು ಸಮಾಜಕ್ಕೆ ತೊಡಗಿಸ್ಕೋತಾರೆ, ಯಾರಲ್ಲಿ ದೇಶ ಪ್ರೇಮ ಇರ್ತದೆ, ದೇಶಕ್ಕಾಗಿ ತ್ಯಾಗ ಮಾಡ್ತಾರೆ. ಇವತ್ತು ನಾವೆಲ್ಲ ನೋಡ್ತಾ ಇದ್ವಿ, ದೇಶಕ್ಕಾಗಿ ತ್ಯಾಗ ಬಲಿದಾನ ಮಾಡಿದಂಥ ಮಹನೀಯರನ್ನ ಇವತ್ತು ಪ್ರತಿ ಸಭೆಯಲ್ಲೂ ಕೂಡ ನಾವು ಪೂಜೆ ಮಾಡಿ ಅವರಿಗೆ ಪುಷ್ಪ ನಮನ ಅಳಿಸ್ತೀವಿ. ಆ ನಿಟ್ಟಿನಲ್ಲಿ ನಮ್ಮ ಕ್ಷೇತ್ರದಲ್ಲಿ ಯಾವ್ಯಾವ ಪಂಚಾಯತಲ್ಲಿ ಯಾರು ಕಾರ್ಯಕರ್ತರು ಪ್ರಾಮಾಣಿಕ ಕೆಲಸ ಮಾಡ್ತಾರೆ, ಕಷ್ಟ ಸುಖಗಳಿದ್ದಾವೆ, ಅವೆಲ್ಲವನ್ನು ನಿಭಾಯಿಸಿ ಪಕ್ಷಕ್ಕೆ ನಾಯಕತ್ವಕ್ಕೆ ಯಾರು ಸಮಯವನ್ನು ಕೊಡ್ತಾರೆ ಅವನ್ನೆಲ್ಲ ಗುರುತಿಸಿ ಅವರಿಗೆ ನಾವೆಲ್ಲ ಸ್ಥಾನಮಾನ ಕೊಡಬೇಕಾಗ್ತದೆ. ಮೋದಿಯವರದಲ್ಲೇ ಬೂತಲ್ಲಿ ಗೆದ್ರೆ ನಾವೆಲ್ಲ ಗೆಲ್ತೀವಿ ಅಂತಲ್ಲಿ ಆ ಬೂತ್ ಬಲ್ಲಿ ಗೆಲ್ಲೋ ಕೆಲಸವನ್ನ ಪ್ರಾಮಾಣಿಕವಾಗಿ ನಾವೆಲ್ಲ ಮಾಡಬೇಕಾಗ್ತದೆ. ಯಾರೋ ಸುಮ್ಮನೆ ಕೇವಲ ಬೂಟಾಟಿಕೆಗೋ ಅಥವಾ ಯಾರೋ ಒಂದು ಮೆಹರ್ಬಾನಿಗೋ ಒಬ್ಬ ಇದು ತಗೊಂಡು ಅಧಿಕಾರ ತಗೊಂಡು ಮಾಡಿದ್ರೆ ಖಂಡಿತ ಆಗೋದಿಲ್ಲ. ಪದಾಧಿಕಾರಿಗಳು ಪ್ರಾಮಾಣಿಕವಾಗಿ ಎಲ್ಲವನ್ನು ತ್ಯಾಗ ಮಾಡಬೇಕಾಗ್ತದೆ, ನಮ್ಮ ಪಕ್ಷಕ್ಕೆ ದುಡಿಬೇಕಾಗ್ತದೆ. ಅವಕಾಶ ಇವತ್ತಿದ್ರೆ ನಾಳೆ ಅವಕಾಶ ಸಿಗ್ತದೆ. ಪ್ರತಿದಿನ ನಾವು ಎಲ್ರಿಗೂ ಅವಕಾಶ ಸಿಗ್ತಾ ಸಿಗ್ತದೆ. ಇವತ್ತು ನಾವು ನೋಡ್ತಾ ಇದೀವಿ ಭಾರತೀಯ ಜನತಾ ಪಕ್ಷದಂಥ ಶಕ್ತಿ, ಯಾವ ಯಾವ ವ್ಯಕ್ತಿ ತಮ್ಮ ಸೇವೆಯನ್ನು ಗುರುತಿಸಿ ತಮ್ಮ ಸಮಯವನ್ನು ಯಾವ ರೀತಿ ದೇಶಕ್ಕೋಸ್ಕರ, ಸನಾತನ ಧರ್ಮಕ್ಕೋಸ್ಕರ, ಪಕ್ಷದ ಬೆಳವಣಿಗೆಗೋಸ್ಕರ, ಪಕ್ಷದ ಅಭಿವೃದ್ಧಿಗೋಸ್ಕರ ಮಾಡಿದ್ರೆ ಅವನ್ನ ಇವತ್ತಲ್ಲ ನಾಳೆ ನಮ್ಮ ಭಾರತೀಯ ಜನತಾ ಪಕ್ಷ ಗುರುಸ್ತದೆ, ಅದರಲ್ಲಿ ಯಾವುದೇ ಸಂಶಯವಿಲ್ಲ ಅಂತ ನಾನು ತಮ್ಮಲ್ಲಿ ಕಿವಿ ಮಾತು ಹೇಳ್ತಾ, ನಾವಿವತ್ತೇನು ನಮ್ಮ ಈ ನೂತನ ಜಿಲ್ಲಾಧ್ಯಕ್ಷ ಹೇಳಿದಾಗ ನಾವು ಕಾರ್ಯಕ್ರಮಗಳನ್ನು ಹಳ್ಳಿ ಮಟ್ಟದಲ್ಲಿ, ಪಂಚಾಯತಿ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ತಗೊಂಡೋದಾಗ ಪ್ರಪ್ರಥಮ ನಾವು ಹೋಬಳಿ ಮಟ್ಟದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇನ್ನು ಶಿಡ್ಲಘಟ್ಟ ನಗರ ಮತ್ತು ಜಮಕೋಟೆ ಹೋಬಳಿ ಆದ ನಂತರ ಪ್ರತಿಯೊಂದು ಪಂಚಾಯತಿ ಕೂಡ ನಮ್ಮ ಪಕ್ಷದ ಮುಖಂಡರು, ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಆಯಾಯ ಪಂಚಾಯತಿಯಲ್ಲಿ ಯಾರ್ಯಾರು ಸಕ್ರಿಯ ಅವನ್ನೆಲ್ಲರೂ ಕೂಡ ಆ ಜೊತೆಗೆ ವಿಶೇಷವಾಗಿ ನಾವು ಎಲ್ಲರನ್ನೂ ಕೂಡ ವಿಶ್ವಾಸ ತೆಗೆದುಕೊಂಡು ಆ ಕೆಲಸ ಮಾಡಬೇಕಾದ್ರೆ ಬೂತ್ ಮಟ್ಟದಲ್ಲಿ ಏನು ನಮ್ಮ ಭಾರತೀಯ ಜನತಾ ಪಕ್ಷದ ಏನು ಆದೇಶ ಇದೆ, ಸುಮಾರು 13 ಜನ ಒಬ್ಬ ಮುಖಂಡರನ್ನ ಒಂದು ಬೂತಲ್ಲಿ ನಾವು ಗುರುತಿಸಿ ಅವರ ಮುಖೇನ ಆ ಬೂತಲ್ಲಿ ಸಂಪೂರ್ಣವಾಗಿ ನಾವು ಸಶಕ್ತ ಎಲ್ಲ ರೀತಿಯಲ್ಲೂ ಕೂಡ ಭಾರತೀಯ ಜನತಾ ಪಕ್ಷದ ಶಕ್ತಿಯನ್ನು ಆ ಬೂತಲ್ಲಿ ಬೆಳೆಸಿದ್ರೆ, ಅದೇ ರೀತಿ ನಾವು 243 ಬೂತ್ಗಳು ಏನು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿದೆ, ಎಲ್ಲ ಹೋಬಳಿಯಲ್ಲೂ ಕೂಡ ಕೆಲಸ ಮಾಡಬೇಕಾಗ್ತದೆ. ಆ ಕೆಲಸ ಮಾಡಬೇಕಾದ್ರೆ ಕೇವಲ ರಾಮಚಂದ್ರ ಗೌಡರು ಆಗ್ಬೋದು, ರಾಜಣ್ಣವ್ರು ಆಗ್ಬೋದು, ಅಥವಾ ಆನಂದ್ ಗೌಡ ಆಗ್ಬೋದು, ಕೇವಲ ಮುಖಂಡರು ಮಾಡೋಕ್ಕೆ ಸಾಧ್ಯವಿಲ್ಲ. ನಮ್ಮ ಮಾರ್ಗದರ್ಶನ, ನಮ್ಮ ಸಲಹೆ ಸೂಚನೆ ಇರ್ತವೆ. ನಾವು ನಿಮ್ಮ ಜೊತೆ 24 ಗಂಟೆಗಳನ್ನು ನಿಮ್ಮ ಜೊತೆ ನಾವು ಸಹಕಾರ ಕೊಡ್ತೀವಿ. ಯಾವ್ಯಾವ ಕೆಲಸ ಮಾಡಬೇಕೆಂದು ತಾವು ನಮ್ಮ ಕಚೇರಿ ಏನಿದೆ, ನಮ್ಮ ಸೇವಾ ಸೌಧದಲ್ಲಿ ತಮ್ಮ ತಮ್ಮ ಪಂಚಾಯತಿ, ತಮ್ಮ ತಮ್ಮ ಬೂತ್ಗಳಲ್ಲಿ ತಾವು ಯಾವುದೇ ಅನುಮಾನ ಬೇಡ, ಅಸಡ್ಡೆ ಬೇಡ, ಯಾವುದೇ ಕೂಡ ಅಸಮಾಧಾನಗಳು ಬೇಡ, ಅವೆಲ್ಲವನ್ನು ಬದಿಗೊತ್ತಿ 24x7, 24x7ಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ. ಯಾವ ಸಮಯದಲ್ಲಾದರೂ ಕೂಡ ನಮ್ಮ ಕಾರ್ಯಕರ್ತರಿಗೆ ಯಾವುದೇ ರೀತಿ ಇರ್ಬೋದು, ಪಕ್ಷ ಸಂಘಟನೆ ಬಗ್ಗೆ ಇರ್ಬೋದು, ಸಮಸ್ಯೆ ಇರ್ಬೋದು, ತೊಂದರೆ ಇರ್ಬೋದು, ಅವೆಲ್ಲಕ್ಕೂ ಕೂಡ ನಾವು ಹೆಗಲಿಗೆ ಹೆಗಲು ಕೊಟ್ಟು ನಿಂತ್ಕೋತೀವಿ ಅಂತ ಈ ಸಂದರ್ಭ ಹೇಳ್ತಾ.